ನಿಮ್ಮನ್ನ ನೀವು ರಾಜ ಅಂತ ಕರ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ, ಜನಸೇವಕ ಅಂತ ಕರ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ? ಒಂದು. ಎರಡನೇದು, ಅರಮನೆಯಲ್ಲಿ ಇರುವ ನಿಮಗೆ ನೆರೆಮನೆಗಳ ಸಂಕಷ್ಟ ಹೇಗೆ ಅರ್ಥ ಆಗ್ತದೆ? ಚುನಾವಣೆಯ ನಂತರ ಅದು ಗೆಲುವಿರ್ಬೋದು, ಸೋಲಿರ್ಬಹುದು, ನೀವು ಹೇಗೆ ಜನಸಮುದಾಯದ ಜೊತೆಯಲ್ಲಿ ನಿರಂತರವಾದ ಸಖ್ಯವನ್ನು ಇಟ್ಕೊಳ್ಳಬಲ್ರಿ? ಈ ಪ್ರಶ್ನೆಗಳಿಗೆ ದಯಮಾಡಿ ಉತ್ತರ.
ಈಗಾಗಲೇ ಒಬ್ಬ ಸಾಮಾನ್ಯ ಅಭ್ಯರ್ಥಿಯಾಗಿ ಅದು ಆಯ್ಕೆ ಆದರೆ ಒಬ್ಬ ಸಾಮಾನ್ಯ ಎಂ ಪಿ ಹೇಗೆ ಮಾಡ್ತಾನೋ ಅದೇ ರೀತಿ ನಾವು ಕೆಲಸ ಮಾಡ್ತೀವಿ. ಅದರಲ್ಲಿ ಏನು ವ್ಯತ್ಯಾಸ ಇರಲ್ಲ. ಈ ಈ ಒಂದು ಆಧುನಿಕ ಕಾಲದಲ್ಲಿ ತಂತ್ರಜ್ಞಾನ ಮೂಲಕ ಎಲ್ಲರೂ ನಮಗೆ ಸಂಪರ್ಕದಲ್ಲಿ ಯಾವಾಗಲೂ ಇರ್ತಾರೆ. They can reach out on any platform. ಅದ್ರ ಬಿಟ್ಟು ನಾನು ಹೇಳಿದ್ದೀನಿ ಆಗಲೇ, ನಮ್ಮ ಅರಮನೆ ನಿಮ್ಗೆ ಬರೋದು ಅವಶ್ಯಕತೆಯೇ ಇಲ್ಲ. ನಾನೇ ಆಚೆಗೆ ಬಂದು ಬರ್ತಾ ಇದ್ದೀನಿ. ಇವತ್ತು ಬಂದಿರೋದು ಅದೇನೇ ಒಂದು ನಿಟ್ಟಿನಲ್ಲಿ.
ಯಾಕೆಂದ್ರೆ ಪ್ರತಾಪ್ ಸಿಂಹ ಅವರು ಅಭಿವೃದ್ಧಿಗೊಂದು ಮಾಡೆಲ್ಲ ಮಾಡಿಟ್ಟಿದ್ದಾರೆ. ಜನಕ್ಕೊಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗಿದೆ. ಹಾಗಾಗಿ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋದಕ್ಕೆ ಯಾವ ರೀತಿ ಪ್ಲಾನ್ ಮಾಡಿದ್ದಾರೆ, ಅದು ಇಂಪಾರ್ಟೆಂಟ್.
ಅದನ್ನು ನಾವು ಮಾಡೇ ಮಾಡಬೇಕು. ನಿರೀಕ್ಷೆ ದೊಡ್ಡದಿದ್ರೆ ಅದು ಒಳ್ಳೇದೇನೆ. ನಾನು ಅದನ್ನ ನಮ್ಮ ಕೆಲಸ ಇಲ್ಲ, ನನಗೇನು ದೊಡ್ಡದಿದು ಅಂತ ಅನಿಸ್ತಾ ಇಲ್ಲ.
ದೊಡ್ಡದಿದೆ ಅಂತ ಅನಿಸ್ತಾ ಇದೆ.
ಯಾತಕ್ಕಂದರೆ ನನ್ನ ಮನಸ್ಸಲ್ಲೂ ಕೂಡ ಯಾವ ರೀತಿ ನಮ್ಮ ಮೈಸೂರಿಗೆ ಮತ್ತು ಕೊಡಗು ಕ್ಷೇತ್ರಕ್ಕೆ ಇರುವ ದೃಷ್ಟಿನೂ ಕೂಡ ನಮ್ಮದೇ ಇದೆ. ಮತ್ತು ಕೇಂದ್ರ ಸರ್ಕಾರದಿಂದ ಎಲ್ಲ ರೀತಿಯ ಸಹಾಯವನ್ನು ನೀಡ್ತಾರೆ. ಮತ್ತು ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಆ ಶ್ರೇಷ್ಠ ಒಂದು ವಿಕಸಿತ ಭಾರತ ಟ್ವೆಂಟಿ ಫಾರ್ಟಿ ಸೆವೆನ್ಗೋಸ್ಕರ. ಸೊ ಆ ನಿಟ್ಟಿನಲ್ಲಿ ಮೈಸೂರು ತಮ್ಮ ಸ್ಟ್ರಾಟಜಿ ಏನು ಅಂತ ನಮ್ಗೆ ಗೊತ್ತಿದೆ. ಆ ಒಂದು ನಿರೀಕ್ಷೆಯೊಂದಿಗೆ ನಾನು ಕೆಲಸ ಮಾಡ್ತೀನಿ.
ಇಲ್ಲ,
ಸರ್
ಇಲ್ಲ, what is your
ನನ್ನ
ಈಗ
vision for Mysuru?
ಪ್ರಶ್ನೆಗೆ ಒಂದು ನಿಮಿಷ sir, Nagendra, ಒಂದು ನಿಮಿಷ
Vision for Mysuru.
ಸರ್ ಈಗ ಸರ್ ಈಗ ರಾಜಕಾರಣಕ್ಕೆ ಬರುವ
ಸರ್, ದಯವಿಟ್ಟು. ಹಲೋ, ಒಂದು ನಿಮಿಷ ರಾಮು, ರಾಮು ಕೇಳಿಸ್ಕೊ. ನಾನು ಪ್ರಶ್ನೆ ಕೇಳಿದೆ, ನಿಮ್ಮನ್ನ ನೀವು ರಾಜ ಅಂತ ಗುರುತಿಸ್ಕೊಳ್ತೀರಾ, ಜನಸೇವಕ ಅಂತ ಕರ್ಕೊಳಕ್ಕೆ ಇಷ್ಟಪಡ್ತೀರಾ?
ನಿಮ್ದು ಯಾ ನಿಮ್ಗೆ ಏನು ಇಷ್ಟ ನಿಮ್ಮದೇ ಅದು.
ಅಲ್ಲ, ನಾನು ಇಷ್ಟಪಡೋದಲ್ಲ, ನನ್ನ ನಮ್ಮ ಇಷ್ಟ ಇಲ್ಲ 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 ಮಿಸ್ಟರ್ ಯದುವೀರ್, ಇದುವರೆಗಿನ ಪ್ರಶ್ನೆ ಬೇರೆ.
ನಾನು ಐ ಇಲ್ಲ, ನಾನು ನಿಮ್ಮ ಪ್ರತಿನಿಧಿಯಾಗಿ ನಿಮ್ಮ ಪ್ರತಿನಿಧಿಯಾಗಿ ಏನೇನು ಕೆಲಸ ಮಾಡಬೇಕು.
ಈಗ ನೀವು ಜನಸೇವಕ ಅಂತ ಗುರುತಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ ಅಥವಾ ನಿಮ್ಮನ್ನ ನೀವು ರಾಜ ಅಂತ ಕರ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ನಾನು ಯಾವತ್ತೂ ನಾನು ರಾಜ ಅಂತ ಹೇಳಿಲ್ಲ. ಅರಮನೆಯ ಪಾರಂಪರೆ ಇದೆ. ಆ ಪಾರಂಪರೆಗೆ ಸಂಬಂಧಪಟ್ಟಿರೋ ಆ ಸಮಯ ಆ ಸಮಯದಲ್ಲಿ ಯಾವ ಯಾವ ಪಾರಂಪರೆ ನಡೆಯುತ್ತೆ ಆ ಸಮಯದಲ್ಲಿ ಒಂದು ಅವತಾರ ಇದೆ ಅರಮನೆದು. ಅದನ್ನು ನಾನು ಆ ಅದರ ಮೂಲಕ ಏನೇನು ನಡಿಬೇಕು ಅದು ನಡೆಯುತ್ತೆ. ಆ ದಿನ ಬಿಟ್ಟು ಏನೇನು ಕೆಲಸ ಇದೆ ಮೋಸ್ಟ್ ಆಫ್ the year ಆ ನಂದು ರಾಜಕೀಯ ಅವತಾರದಲ್ಲೇ ಮುಂದುವರಿಯೋದು. ಒಬ್ಬ ಸ್ಟೇಟ್ಸ್ಮನ್ ಆಗಿ ಅಥವಾ ಒಬ್ಬ ರಾಜಕೀಯ ಅವತಾರದಲ್ಲೇ ಮುಂದುವರಿಬೇಕಾಗಿದೆ. ನೀವು ಅದು ಸೇವಕ ಅಥವಾ ಪ್ರತಿನಿಧಿ ಅಥವಾ ಎಂ ಪಿ ಅಂತ ಹೇಳ್ತೀರಾ, ಅದು ನಿಮಗೆ ಬಿಟ್ಟಿರೋದು.
ಸರ್ ಈಗ
You don't want
Apart ಇಲ್ಲ ಇಲ್ಲ
ರಾಜಕಾರಣವನ್ನ
to call yourself ಜನಸೇವಕ.
ಯದುವೀರವರೇ, ಈಗ ರಾಜಕಾರಣ
I
ಸರ್ ಈಗ
ಬಿಟ್ಟು
am calling myself ಜನಸೇವಕ, ಅದು
sir ಈಗ ರಾಜಕಾರಣ
no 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 see,
ನಿಮ್ಮ ಇಚ್ಛೆ.
sir sir ಈಗ ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದ್ರಿ,
apart from politics, apart from politics
ಹ್ಞೂ
ರಾಜಕಾರಣವನ್ನ ಹೊರಗಡೆಯಿಂದ ನೋಡಿದಂಥದ್ದು ಒಳಗೆ ಬಂದು ಕಡಿಮೆ ಅವಧಿಯಾಗಿದೆ. ಸಾಕಷ್ಟು ಕಡೆ ಪ್ರಚಾರಕ್ಕೆ ಹೋಗಿದ್ದೀರಾ. ಏನೇನ್ ಚಾಲೆಂಜಸ್ಗಳನ್ನ ಇನಿಷಿಯಲ್ ಸ್ಟೇಜ್ ಅಲ್ಲಿ ತಾವು ಫೇಸ್ ಮಾಡಿದ್ರೆ ಏನೇನ್ ಆಗಿದೆ ಅಂತ ಹೇಳಿ ಸರ್. ಈಗ ಹೋದಂಥದ್ದು ಈಗ ಕೊಡಗು ಹೋಗಿ ಬಂದಿದ್ದೀರಾ, ಕ್ಯಾತ್ಮನಹಳ್ಳಿ ಹೋಗಿದ್ದೀರಾ, ಸಾಕಷ್ಟು ಕಡೆ ಹೋಗಿ ಬಂದಿದ್ದೀರಾ.
ನಾನು ನನ್ನ ಮುಂದೆ ಇರೋದು ಈ ಚುನಾವಣೆ ಗೆಲ್ಲುವಂಥದ್ದು, ಫಲಿತಾಂಶ ನಮ್ಮ ಪರವಾಗಿ ಬರೋದು, ಅದೇ ನಮ್ಮ ಸವಾಲು. ಅದಕ್ಕಾಗಿ ನಮ್ಮ ಪಕ್ಷದವರು ಇದು ಯಾವ ರೀತಿ ನಮಗೆ ಇದು ಎಲ್ಲ ಯಶಸ್ವಿ ಆಗುತ್ತೋ ಅಂತ ಸ್ಟ್ರಾಟಜಿ ಮಾಡಿದ್ದಾರೆ. ಅದರಲ್ಲೆಲ್ಲ ನಮ್ಮ ಸಂಪೂರ್ಣವಾದ ವಿಶ್ವಾಸ ಇದೆ ನಮ್ಮ ಪರವಾಗಿ ಫಲಿತಾಂಶ ಬರೋದು. ಮುಂದೆ ಬರುವಂಥದ್ದು ವರ್ಷಗಳಲ್ಲಿ ನಮ್ಮ ದೃಷ್ಟಿ ಏನಿದೆ ಅಂತ ಅದು ನಾವು ಮಂಡಿಸ್ಬೋದು ನಿಮ್ಮ ಮುಂದೆ.
ಇಲ್ಲ ಇಲ್ಲ, ವಿಷನ್ ಫಾರ್ ಮೈಸೂರು ಅಂತ ಕೇಳ್ತಾ ಇದ್ದೀನಿ.
ಯಾಕಂದ್ರೆ ನಿಮ್ಮದೇ ಅಂತ ಒಂದು ಆಲೋಚನೆ ಇರ್ಬೇಕು ಮೈಸೂರು.
ಮೈಸೂರು ಪ್ಲಸ್ ಕೊಡಗು ಎರಡಕ್ಕೂ ವಿಷನ್ ಇದ್ದೇ ಇರುತ್ತೆ. ನಾನು ಹೇಳ್ ಆಗಲೇ ಹೇಳಿದ್ದೀನಿ, ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಟ್ವೆಂಟಿ ಫಾರ್ಟಿ ಸೆವೆನ್ ವಿಕಸಿತ ಭಾರತ್ಗೋಸ್ಕರ. ಅದರ ನಿಟ್ಟಿನಲ್ಲಿ ಮೈಸೂರನ್ನು ಹೇಗೆ ತಮ್ಮ ಅಭಿವೃದ್ಧಿ ಕೆಲಸ ಮಾಡಬೇಕನ್ನೋದು ಇವಾಗಲೇ ಹೇಳಲ್ವ ಹೇಳ್ತಾ ಇದ್ದೀನಿ, ಮುಂದೆ ಹೇಳಿ
ಒಂದ್ ಒಂದೆರಡು ಪಾಯಿಂಟ್ ಹೇಳಕ್ಕಾಗುತ್ತೆ ಅದನ್ನ? Can you elaborate?
ಸರ್, ಈಗ ತಾವು ರಾಜಕಾರಣಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಮ ಬೆಂಗಳೂರು ಪ್ಯಾಲೇಸ್ನ ಜಾಗದ ವಿವಾದಕ್ಕೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಒಂದು ಡಿಸಿಷನ್ ಮಾಡ್ತಾ ಇದೆ, ಅದನ್ನ ವಾಪಸ್ ತೆಗೆದುಕೊಳ್ಬೇಕು, ಕ್ಯಾಬಿನೆಟ್ ಡಿಸಿಷನ್ ಕೂಡ ಆಗಿದೆ.
ಹೇಳ್ತೀನಿ. ಹಾಂ,
ಅದು ರಾಜಕಾರಣದ ಭಾಗ ಅಂತ
ಅದು ನಾನು ಹೇಳಿದ್ದೀನಿ, ಕಾನೂನು ಚೌಕಟ್ಟಲ್ಲಿ ಅದು ಮುಂದುವರಿತದೆ. ನಮ್ಮ ನ್ಯಾಯಾಲಯದಲ್ಲಿ ಅವರು ತೀರ್ಮಾನ ಮಾಡ್ತಾರೆ.
ಸರ್, ಎರಡು ಅವಧಿಯಲ್ಲಿ ಸರ್ ಪ್ರತಾಪ್ ಸಿಂಹ ಅವರು.
ಅಲ್ಲ, ಅದಕ್ಕೂ ಈ ಬಿಜೆಪಿ ಏನು ಸಂಬಂಧ ಇಲ್ಲ.
ಏನು ಸಂಬಂಧ ಇಲ್ಲ ಅದಕ್ಕೆ.